ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಾ ಇದ್ದೀರಾ Kannada legal awareness YouTube channel. ನಿರಂತರವಾಗಿ ನನ್ನ ವೀಡಿಯೋಸ್ನ ನೋಡಬೇಕು ಅಂತ ಹೇಳಿದ್ರೆ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿರಂತರವಾದ ವೀಡಿಯೋಗಳ ಅಪ್ಡೇಟ್ಸ್ಗೋಸ್ಕರ ಇವಾಗಲೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇವತ್ತಿನ ಪ್ರಮುಖವಾದ ಒಂದು ವಿಡಿಯೋ ಏನು ಮಾಡ್ತಾ ಇದೆ ಅಂತ ಹೇಳಿದ್ರೆ, ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಒಂದು cheque bounce ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೆಲವು ಮಾಹಿತಿನ ಕೊಡೋಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಕೆಲವು ಸಂದರ್ಭದಲ್ಲಿ ಏನಾಗ್ತದೆ ಅಂದರೆ, cheque bounce ಪ್ರಕರಣದಲ್ಲಿ ಇತ್ತೀಚಿನ ದಿನಗಳಲ್ಲಿ ಚೆಕ್ಕು ನಿಮ್ಮದೇ ಅಲ್ಲ, ಯಾರೋ ಮೂರನೇ ವ್ಯಕ್ತಿಗೆ ಸೇರಿದಂಥ ಚೆಕ್ಕನ್ನು ಒಬ್ಬ ವ್ಯಕ್ತಿ ಬಳಸ್ಕೊಂಡು ನಿಮ್ಮ ಮೇಲೆ ಒಂದು cheque bounce ಪ್ರಕರಣ ಹಾಕಿರ್ತಾರೆ. ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಚೆಕ್ಕು ಯಾರದ್ದು, ಯಾರು ಕೇಸ್ ಹಾಕಿರ್ತಾನೆ ಆ ವ್ಯಕ್ತಿ ಕೋರ್ಟ್ಗೆ ನ್ಯಾಯಾಲಯಕ್ಕೆ ಹಾಕಿರ್ತಾನಲ್ಲ, ಆ ಚೆಕ್ಕು ನಿಮ್ಮದಲ್ಲ ಅಂತ ಅನ್ಸಿದ್ರೆ ನೀವು ಅದನ್ನು ಪ್ರೂವ್ ಮಾಡಬೇಕಾಗತ್ತೆ. ನೀವು ಮೊದಲಿಗೆ ಏನು ಒಂದು ಸಮನ್ಸ್ ಬರುತ್ತೆ ಕೋರ್ಟಿಂದ, ಕೋರ್ಟಿನ ಸಮನ್ಸ್ ಬಂದಮೇಲೆ ನಿಮಗೆ ಈ ಥರ cheque bounce case ಆಗಿದೆ ನಿಮ್ಮ ಮೇಲೆ, ನೀವು ಬಂದು ಕೋರ್ಟ್ಗೆ ಒಂದೇನಿದೆ ನಿಮ್ಮದು ವರ್ಷನ್, ನಿಮ್ಮ ಅಬ್ಜೆಕ್ಷನ್ನ ಸಲ್ಲಿಸಿ ಅಂತ ಹೇಳಿದರೆ ಒಂದು ಸಮನ್ಸ್ ಬಂದಿರುತ್ತೆ. ಆವಾಗ ನೀವು ವಕೀಲರ ಮೂಲಕ ಬಂದು ಕೋರ್ಟಿಗೆ ಒಂದು ಸಮನ್ಸ್ ಬಂದ ಮೇಲೆ ಒಂದು ಬೇಲ್ ಅಪ್ಲಿಕೇಶನ್ ತಗೊಂಡು ಬೇಲ್ ಅಪ್ಲಿಕೇಶನ್ ನೀವು ಫುಲ್ ಇನ್ ಡೀಟೇಲ್ ಆಗಿ ಒಂದು ಬರಿಬೇಕು. ಏನಂತ, ಈ ಚೆಕ್ಕು ನನ್ನದಲ್ಲ, ನನಗೆ ಸಂಬಂಧಪಟ್ಟಿದ್ದಲ್ಲ, ನನ್ನ ವಿರುದ್ಧ ಬೇಕು ಅಂತ ಒಂದು ದುರುದ್ದೇಶದಿಂದ ಈ cheque bounce ಪ್ರಕರಣ ದಾಖಲು ಮಾಡಿದ್ದಾರೆ. ನನಗೂ ಈ ಚೆಕ್ಕಿಗೂ ಸಂಬಂಧ ಇಲ್ಲ, ಮತ್ತು ಯಾರು ಕಂಪ್ಲೇಂಟ್ ದೂರುದಾರ ಇದ್ದಾನೋ ಅವರಿಗೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಬೇಕು ಅಂತ ನನಗೆ ಒಂದು ಮಾನಸಿಕ ಕಿರುಕುಳ ಕೊಡೋಕ್ಕೋಸ್ಕರ ಈ cheque bounce ಪ್ರಕರಣ ದಾಖಲೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಜಡ್ಜ್ಗೆ ಮನವರಿಕೆ ಮಾಡ್ಕೋಬೇಕು. ನಂತರ ನೀವು ನಿಮ್ಮ ಎವಿಡೆನ್ಸ್ನಲ್ಲಿ ನೀವು ಆ ಚೆಕ್ಕು ನನ್ನದಲ್ಲ ಅಂತ ಪ್ರೂವ್ ಮಾಡಬೇಕು. ನನ್ನದಲ್ಲ ಅಂತ ಪ್ರೂವ್ ಮಾಡಬೇಕು. ಹೇಗೆ ಮಾಡ್ತೀರಾ? ಯಾವ ಬ್ಯಾಂಕಿನ ಚೆಕ್ಕನ್ನು ಯಾರು ದೂರುದಾರ ಕೊಟ್ಟಿರೋ ಕಂಪ್ಲೇಂಟ್ ಯಾವ ಬ್ಯಾಂಕಿನ ಚೆಕ್ಕನ್ನು ಪ್ರೊಡ್ಯೂಸ್ ಮಾಡಿರ್ತಾರೋ ಆ ಬ್ಯಾಂಕಿನ ಮ್ಯಾನೇಜರ್ಗೆ ಒಂದು ಸಮನ್ಸ್ ಮಾಡಬೇಕು. ಒಂದು ವಿಟ್ನೆಸ್ ಏನಂತ, ಈ ಥರ cheque bounce case ಇಂಥ ನ್ಯಾಯಾಲಯದಲ್ಲಿ ಚಾಲ್ತಿಯಲ್ಲಿದೆ, ಈ ಚೆಕ್ಕು ನನಗೂ ಅದಕ್ಕೂ ಸಂಬಂಧ ಇಲ್ಲ, ಆದರೂ ಸಹ ಇವರು ನನ್ನ ಮೇಲೆ ಒಂದು ಪ್ರಕರಣ ದಾಖಲು ಮಾಡಿದ್ದಾರೆ, ನೀವು ಬಂದು ನನ್ನ ಈ ಚೆಕ್ಕು ಯಾರಿಗೆ ಸಂಬಂಧಪಟ್ಟಿದ್ದು, ಈ ಚೆಕ್ಕುನ ಓನರ್ ಯಾರು, ಈ ಯಾವ ಅಕೌಂಟಿಗೆ ಸಂಬಂಧಿಸಿದ ಚೆಕ್ಕು, ಈ ಚೆಕ್ ಅಕೌಂಟಿಗೆ ಓನರ್ ಯಾರು, ಯಾರು ಸಂಬಂಧಪಟ್ಟಂತೆ ನನಗೆ ಮಾಹಿತಿ ಕೊಡಿ ಅಂತ ಒಂದು ನ್ಯಾಯಾಲಯದಿಂದ ಒಂದು ಸಮನ್ಸನ್ನು ಹೊರಡಿಸ್ತಾರೆ. ನೀವು ಒಂದು ಅಪ್ಲಿಕೇಶನ್ ಹಾಕಿದ್ರೆ ನ್ಯಾಯಾಲಯದಿಂದ ಒಂದು ಸಮನ್ಸ್ ಹೊರಡಿಸ್ತಾರೆ. ಸಮನ್ಸ್ ಹೊರಡಿಸ್ಮೇಲೆ ಯಾರು ಬ್ಯಾಂಕಿಂದ ಬರ್ತಾರೆ ಅವರು ಮ್ಯಾನೇಜರು, ಬ್ಯಾಂಕ್ ಸಿಬ್ಬಂದಿ ಯಾರಿರ್ತಾರೆ ಅವರು ಆ ಬ್ಯಾಂಕಿಗೆ ಯಾವುದೋ ಒಂದು ಚೆಕ್ಕಿಗೆ ಸಂಬಂಧಪಟ್ಟಂತೆ ಹಾಗೂ ಆ ಅಕೌಂಟಿಗೆ ಸಂಬಂಧಪಟ್ಟಂತೆ ಸಂಪೂರ್ಣವಾದ ಒಂದು ವಿವರಣೆಯನ್ನು ಕೊಡ್ತಾರೆ. ಸಂಪೂರ್ಣವಾದ ವಿವರಣೆ ಕೊಟ್ಟ ಮೇಲೆ ಒಂದು ವೇಳೆ ನಿಮ್ಮ ಚೆಕ್ಕೇ ನಿಮ್ಮದಲ್ಲ ಅಂತ ಪ್ರೂವ್ ಆದರೆ, ಒಂದು ವೇಳೆ ನಿಮ್ಮ ಚೆಕ್ಕು ಅದಲ್ಲ, ಅದಕ್ಕೂ ನಿಮಗೂ ಸಂಬಂಧ ಅಂತ ಇಲ್ಲ ಅಂತ ಹೇಳಿ ಪ್ರೂವ್ ಆದರೆ ನೀವು ಒಂದು ನ್ಯಾಯಾಲಯಕ್ಕೆ ಒಂದು ಡಿಸ್ಚಾರ್ಜ್ ಅಪ್ಲಿಕೇಶನ್ ಹಾಕಬೇಕು. CrPC section 245 ಅಂಡರಲ್ಲಿ ಒಂದು ಡಿಸ್ಚಾರ್ಜ್ ಅಪ್ಲಿಕೇಶನ್ ಹಾಕಬೇಕು. ಈಗ ಹೊಸದಾಗಿ ನಡೀತಂಥ ಕೇಸಲ್ಲಿ 250 ಆಫ್ BNSS ಆ್ಯಕ್ಟಲ್ಲಿ ನೀವು ಒಂದು ಡಿಸ್ಚಾರ್ಜ್ ಅಪ್ಲಿಕೇಶನ್ ಹಾಕಬೇಕು.
ಡಿಸ್ಚಾರ್ಜ್ ಅಪ್ಲಿಕೇಶನಲ್ಲಿ ನೀವು ಸಂಪೂರ್ಣವಾಗಿ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಡ್ಬೇಕು. ಈ ಥರ ಈ ಚೆಕ್ಕಿಗೂ ನನಗೂ ಸಂಬಂಧ ಇಲ್ಲ, ಇದು ಯಾರಿಗೋ ಬೇರೆಯವ್ರಿಗೆ ಸೇರ್ತಕ್ಕಂಥ ಚೆಕ್ಕು ನನಗೆ ಬೇಕು ಅಂತ ನನ್ನ ಮೇಲೆ ಇವರು ನನಗೆ ಒಂದು ದುರುದ್ದೇಶದಿಂದ ನನಗೆ ಒಂದು ಕಷ್ಟ ಕೊಡಬೇಕು ಅಂತ, ನನ್ನ ಮಾನಹಾನಿ ಮಾಡಬೇಕು ಅಂತ ಹೇಳಿ ಇವರು ನನ್ನ ವಿರುದ್ಧ ಈ ಚೆಕ್ ಕೇಸನ್ನು ದಾಖಲು ಮಾಡಿದ್ದಾರೆ. ನಾನು ಬ್ಯಾಂಕ್ ಮ್ಯಾನೇಜರ್ನ ಕರೆಸಿ ಎವಿಡೆನ್ಸ್ ಸಹ ಕೊಟ್ಟಿದ್ದೀನಿ. ಬ್ಯಾಂಕ್ ಮ್ಯಾನೇಜರ್ ಸಹ ಅವರು ಹೇಳಿದ್ದಾರೆ, ಈ ಚೆಕ್ಕು ಯಾರಿಗೆ ಸೇರಿದ್ದು, ಯಾವ ಖಾತೆಗೆ ಸಂಬಂಧಿಸಿದ ಚೆಕ್ಕು, ಯಾವ ವ್ಯಕ್ತಿಗೆ ಸಂಬಂಧಿಸಿದ ಚೆಕ್ ಅನ್ನೋದಂತ ಪೂರ್ತಿ ಪ್ರಮಾಣದ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಹಾಗಾಗಿ ನನ್ನನ್ನು ಈ ಕೇಸಿಂದ ಕೈ ಬಿಡಬೇಕು, ಡಿಸ್ಚಾರ್ಜ್ ಮಾಡಿ, ಈ ಕೇಸಿಂದ ನನಗೆ ಡಿಸ್ಚಾರ್ಜ್ ಮಾಡಿ, ಈ ಕೇಸಿಗೂ ನನಗೂ ಸಂಬಂಧ ಇಲ್ಲ ಅಂತ ನೀವು ಕೇಳ್ಕೊಂಡದ್ದೇ ಆದರೆ ಅಂಥ ಸಂದರ್ಭದಲ್ಲಿ ನ್ಯಾಯಾಲಯ ನಿಮ್ಮ ಪೂರ್ತಿ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ, ನೀವು ಏನು ಅಪ್ಲಿಕೇಶನ್ ಹಾಕಿರ್ತೀರ ಅದನ್ನೆಲ್ಲ ವೆರಿಫೈ ಮಾಡಿ, ಅದನ್ನು ಅಪ್ಲಿಕೇಶನ್ಗೆ ಆಪೋಸಿಟ್ ಕೌನ್ಸಿಲ್ ಏನು ಅಬ್ಜೆಕ್ಷನ್ ಸಹ ಹಾಕಿರ್ತಾರೆ, ಆ ಅಬ್ಜೆಕ್ಷನನ್ನು ಕೇಳಿ ಅವ್ರ ಅಬ್ಜೆಕ್ಷನಲ್ಲಿ ಏನೇನಿದೆ, ಅವ್ರ ಆರ್ಗ್ಯುಮೆಂಟ್ ಏನಿದೆ ಅದೆಲ್ಲ ತಿಳಿಸಿ ನಂತರ ನ್ಯಾಯಾಲಯ ಒಂದು ಆರ್ಡರ್ ಮಾಡುತ್ತೆ. ಒಂದು ವೇಳೆ ಆ ಚೆಕ್ಕಿಗೂ ನಿಮಗೂ ಸಂಬಂಧ ಇಲ್ಲ, ಆ ಖಾತೆಗೂ ನಿಮಗೂ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ನ್ಯಾಯಾಲಯ ನಿಮ್ಮನ್ನು ಆ ಕೇಸಿಂದ ಡಿಸ್ಚಾರ್ಜ್ ಮಾಡ್ಬೋದು. ಅದು ನ್ಯಾಯಾಲಯದ ಪರಿವ್ಯಾಪ್ತಿಗೆ ಬರ್ತದೆ, ಅದು ನ್ಯಾಯಾಲಯದ ಡಿಸ್ಕ್ರಿಷನರಿ ಪವರ್ ಆಗಿರುತ್ತೆ. ನೀವು ಅದನ್ನು ಪ್ರೂವ್ ಮಾಡಬೇಕು, ಈ ಚೆಕ್ಕಿಗೂ ನನಗೂ ಸಂಬಂಧ ಇಲ್ಲ, ಆ ಪಾರ್ಟಿಗೂ ನನಗೂ ಸಂಬಂಧ ಇಲ್ಲ, ಆ ಚೆಕ್ಕಲ್ಲಿ ಮಾಡಿರೋ ಸಿಗ್ನೇಚರ್ ನಂದು ಅಲ್ವೇ ಇಲ್ಲ ಅಂತ ಹೇಳಿ ನೀವು ನ್ಯಾಯಾಲಯಕ್ಕೆ ಪ್ರೂವ್ ಮಾಡಿದ್ದೇ ಆದರೆ ಖಂಡಿತವಾಗಲೂ ನ್ಯಾಯಾಲಯ ನಿಮ್ಮ ಆ ಕೇಸಿಂದ ಡಿಸ್ಚಾರ್ಜ್ ಮಾಡ್ತಾರೆ. ಹಾಗಾಗಿ ನಿಮಗೆ ಯಾವುದಾದ್ರು ಒಂದು ಸಮನ್ಸ್ ಬಂದಿದೆ ಅಂತ ಹೇಳಿದ್ರೆ, ನ್ಯಾಯಾಲಯದ ಸಮನ್ಸ್ ಬಂದಿದೆ ಅಂತ ಹೇಳಿದ್ರೆ, ಫಸ್ಟು ನೀವು ಸಮನ್ಸನ್ನು ತಗೊಂಡು ನೀವು ಸಮನ್ಸಲ್ಲಿ ಏನಿದೆ, ಯಾರು ನನ್ನ ವಿರುದ್ಧ ದೂರು ದಾಖಲಿಸಿರೋದು, ಯಾರು ನನ್ನ ವಿರುದ್ಧ ಕೇಸ್ ಹಾಕಿದ್ದಾರೆ, ಅದನ್ನು ಸಂಪೂರ್ಣ ಮಾಹಿತಿ ತಿಳಿದು ಅವ್ರು ಏನು ಡಾಕ್ಯುಮೆಂಟ್ ನ್ಯಾಯಾಲಯಕ್ಕೆ ಕೊಟ್ಟಿದ್ದಾರೆ, ಯಾವ ಕೇಸ್ ಹಾಕಿದ್ದಾರೆ, ಅದ್ರ ಬಗ್ಗೆ ಎಲ್ಲ ನೀವು ಕೂಲಂಕುಷವಾಗಿ ಪರಿಶೀಲನೆ ಮಾಡಿದ ನಂತರ ನಿಮ್ಮ ಏನು ತಕರಾರಿದೆ ನೀವು ಸಲ್ಲಿಸಬೇಕು. ನೀವು ಏನೋ ಪರಿಶೀಲನೆ ಮಾಡಿರಲ್ಲ, ಯಾವುದೋ ನ್ಯಾಯಾಲಯದಿಂದ ಒಂದು ಸಮನ್ಸ್ ಬಂದಿರುತ್ತೆ, ಓ cheque bounce case ನನ್ನ ಮೇಲೆ ಹಾಕ್ಬಿಟ್ಟಿದ್ರೆ ಅಂತ ಹೇಳ್ಬಿಟ್ಟು ನೀವು ಹೋಗ್ಬಿಟ್ಟು ಒಂದು ಬೇಲ್ ಅಪ್ಲಿಕೇಶನ್ ಹಾಕ್ಬಿಟ್ಟು ಬೇಲ್ ತಗೊಬಿಡ್ತೀರಾ. ಅದ್ರ ಬಗ್ಗೆ ಚೆಕ್ ಬಗ್ಗೆ ನೀವು ಗಮನ ಕೊಡೋದಿಲ್ಲ. ಪ್ರಮುಖವಾಗಿ ನೀವೇನು ನೋಡಬೇಕು ಅಂದರೆ ಚೆಕ್ಕು ಯಾರಿಗೆ ಸಂಬಂಧಪಟ್ಟ ಚೆಕ್ಕು, ನಿಮ್ಮದ ಯಾರದು, ಅದ್ರ ಬಗ್ಗೆ ಎಲ್ಲ ನೀವು ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ನಂತರ ನೀವು ಮುಂದಿನ ಸ್ಟೆಪ್ಸ್ ತಗೋಬೋದು. ನೀವು ಪರಿಶೀಲನೆ ಮಾಡಲಿಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಆಗ್ಬಿಟ್ರೆ ಅದು ನ್ಯಾಯಾಲಯದಲ್ಲಿ ಪ್ರಕರಣ ಚಾಲ್ತಿ ಇರುತ್ತೆ. ನೀವೇ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ಟಿಲ್ಲ ಅಂತ ಹೇಳಿದ್ರೆ ನ್ಯಾಯಾಲಯ ಏನು ಚೆಕ್ ಕೊಟ್ಟಿದ್ದಾರೆ ಏನು ಅಮೌಂಟ್ ಕೊಡಬೇಕು, ನ್ಯಾಯಾಲಯ ಖಂಡಿತವಾಗ್ಲೂ ನಿಮ್ಮ ವಿರುದ್ಧ ಸೆಕ್ಷನ್ 130F N act ಪ್ರಕಾರ ಪ್ರಕರಣ ದಾಖಲೆ ಆಲ್ರೆಡಿ ಮಾಡಿರ್ತಾರೆ, ಅದ್ರ ಪ್ರಕಾರವಾಗಿ ನಿಮಗೆ ಶಿಕ್ಷೆಯನ್ನು ಸಹ ಕೊಡ್ತದೆ. ಇದಿಷ್ಟು ಚೆಕ್ ಬೌನ್ಸ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಚೆಕ್ಕು ನಿಮ್ಮದಲ್ಲ ಅನ್ನೋ ಸಂದರ್ಭದಲ್ಲಿ ನೀವೇನು ಸ್ಟೆಪ್ಸ್ ತಗೋಬೇಕು ಅದ್ರ ಬಗ್ಗೆ ಮಾಹಿತಿನ ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಸಂಪೂರ್ಣವಾದ ಒಂದು ಮಾಹಿತಿ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಹೀಗೆ ನಿರಂತರವಾಗಿ ವೀಕ್ಷಣೆ ಮಾಡಿ Kannada legal awareness YouTube channel. ನಾನು Vinay Kumar, ನಿಮ್ಮ ಪ್ರೀತಿಯ ಅಡ್ವೊಕೇಟ್. Thank you.